Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಡೇ ಟು ಡೇ ತಿಂತೀನಿ ಅನ್ನೋದನ್ನು ಕಂಪ್ಲೀಟ್ ವಿಡಿಯೋ ತೋರಿಸಿದ್ದೀನಿ. ಸೊ ಮಾರ್ನಿಂಗ್ ಏನೇ ಟ್ಯಾಮ್ರಿನ್ ಚಿತ್ರಾನ್ನ ಮಾಡಿದರು, ಸೊ ಅದನ್ನು ಟಿಫನಿಗೆ ತಿಂತಾಯಿದ್ದೀನಿ. ಹಾಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಬೇಗನೆ ಟಿಫನನ್ನು ಮಾಡಿಕೊಂಡೆ. ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಸೊ ಫಸ್ಟಿಗೆ ಬ್ರೇಕ್ಫಾಸ್ಟನ್ನು ಮಾಡಿಕೊಂಡೆ. ಸೊ ಟ್ಯಾಮ್ರಿನ್ ಚಿತ್ರಾನ್ನ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಅದಾದ ನಂತರ ನನ್ನ ವರ್ಕ್ ಇತ್ತು, ಸೊ ಅದನ್ನು ಕಂಟಿನ್ಯೂ ಮಾಡಿದೆ. ಅದಾದ ನಂತರ ನಾನು ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಈವ್ನಿಂಗಿಗೆ ಸ್ನ್ಯಾಕ್ಸ್ಗೆ ಅಂತ ಮಸಾಲೆ ಪುರಿಯನ್ನು ತಂದಿದ್ದರು. ಸೊ ಅದನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ಇತ್ತೀಚೆಗೆ ಲೈಕ್ ಮಸಾಲ ಮತ್ತು ಸ್ವೀಟ್ಸ್ ಇವೆಲ್ಲ ಏನೂ ಇಷ್ಟನೇ ಆಗ್ತಾಯಿಲ್ಲ. ಸೊ ಅದಕ್ಕೆ ಸ್ವಲ್ಪನೇ ತಿಂದೆ, ಜಾಸ್ತಿ ಏನು ತಿನ್ನೋಕ್ಕೆ ಹೋಗಿಲ್ಲ. ಮಸಾಲ ಇದ್ದಿದ್ದರಿಂದ ಅಸಿಡಿಟಿ ಆಗುತ್ತೆ ಅಂತ. ಲೈಕ್ ಬಿಫೋರ್ ನನಗೆ ಪಾನಿಪುರಿ, ಮಸಾಲೆ ಪುರಿ ಇವೆಲ್ಲ ತುಂಬ ಅಂದರೆ ತುಂಬ ಫೇವ್ರೇಟ್ ಇರ್ತಿತ್ತು. ಬಟ್ ನವೆಡೇಸ್ ಲೈಕ್ ತುಂಬ ಅಷ್ಟಾಗಿ ಏನು ಇಷ್ಟ ಆಗೋದಿಲ್ಲ. ನಾರ್ಮಲಾಗಿ ಸ್ವಲ್ಪ ಟೇಸ್ಟಿಗೆ ತಿಂತೀನಿ ಅಷ್ಟೇ. ಸೊ ಲೈಟಾಗಿ ಸ್ನ್ಯಾಕ್ಸ್ನ ತಿನ್ಕೊಂಡು ನೆಕ್ಸ್ಟಿಗೆ ನನ್ನ ವಾಕಿಂಗ್ ಟೈಮ್. ನಾನು ಎವ್ರಿ ಡೇ ವಾಕಿಂಗ್ ಹೋಗೋಕ್ಕೂ ಮುಂಚೆನೇ ಒಂದು ಸಲ ಈ ವ್ಯೂನ ನೋಡ್ಕೊಂಡು ಹೋಗ್ತೀನಿ, ಸೊ that ನನಗೂ ಕೂಡ ಒಂದು ಸ್ವಲ್ಪ ಪೀಸ್ಫುಲ್ ಅಂತ ಅನಿಸುತ್ತೆ. ಹಾಗೆಯೇ ಇವಾಗ ವಾಕಿಂಗಿಗೆ ಹೋಗ್ತಾ ಇದ್ದೀನಿ.
Going to walking. ಸಿಕ್ಕಾಪಟ್ಟೆ ಗಾಳಿ ಇದೆ ಇಲ್ಲಿ. ಲೈಕ್ ಸಮ್ಮರ್ಗಂತೂ ತುಂಬ ಚೆನ್ನಾಗಿರುತ್ತೆ, ಗಾಳಿ ತುಂಬ ಚೆನ್ನಾಗಿ ಬೀಸುತ್ತೆ. ಸೊ ನೋ ಪ್ರಾಬ್ಲಮ್. ಹಾಗೆ ಚಳಿಗಾಲ ಬಂದರೆ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ ಇಲ್ಲಿ.
ಸೊ ಆ್ಯಸ್ I said, ನಾನು ವಾಕಿಂಗ್ ಹೋಗುವಾಗ ಲಿಫ್ಟನ್ನು ಯೂಸ್ ಮಾಡಲ್ಲ. ಸೊ ಸ್ಟೇರ್ ಕೇಸ್ನ ಯೂಸ್ ಮಾಡಿಕೊಂಡೆ ನಡ್ಕೊಂಡು ಹೋಗೋದು. ಸೊ ವಾಕಿಂಗ್ ಸ್ಟಾರ್ಟ್ ಆಯಿತು, ಮಾಡ್ತಾಯಿದ್ದೀನಿ. Every day like 30 minutes minimum ನಾವು ವಾಕ್ ಮಾಡಬೇಕಂತ ಹೇಳ್ತಾರೆ. ಸೊ ನಾವು ಫಿಟ್ ಆ್ಯಂಡ್ ಫೈನ್ ಆಗಿರೋದಕ್ಕೆ ಸೊ ಎಲ್ಲರೂ ವಾಕ್ ಮಾಡಿ ಆದಷ್ಟು. ಕ್ಯಾಲರೀಸ್ ಬರ್ನ್ ಮಾಡೋಕ್ಕೆ ವಾಕ್ ಮಾಡ್ಕೊಂಡು ಬಂದ ನಂತರ ನಾನು ಏನು ಮಾಡ್ತಾಯಿದ್ದೀನಿ, ಐಸ್ ಕ್ರೀಮ್ ತಿಂತಾಯಿದ್ದೀನಿ ಮತ್ತು ಕ್ಯಾಲರೀಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಸೊ ಇದು ಬಂದು ನೆಕ್ಸ್ಟ್ ಡೇ ನಾನು ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಸೊ ಅಲ್ಲಿ ಪ್ರಸಾದ ಕೊಟ್ಟರು, ಅದನ್ನು ತಿನ್ಕೊಂಡು ಬಂದೆ. ಅಲ್ಲಿ ಅಷ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನದಿಂದ ಬಂದ ನಂತರ ಹೆಸರು ಕಾಳನ್ನು ನಾವು ನೆನೆಸ್ಬಿಟ್ಟು ಈ ಥರ ಮೊಳಕೆ ಕಟ್ಕೊಂಡಿದ್ವಿ. ಸೊ ಅದನ್ನು ಇವಾಗ ಸಲಾಡ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಮೊಳಕೆ ಕಟ್ಟಿದಂತಹ ಹೆಸರು ಕಾಳನ್ನು ಇವಾಗ ಒಂದು ಬೌಲಿಗೆ ಹಾಕೊತಾ ಇದ್ದೀನಿ. At least once in a week ನಾವು ಈ ರೀತಿಯ ಸ್ಪ್ರೌಟ್ಸ್ ತಿನ್ನೋದ್ರಿಂದ ತುಂಬ ಹೆಲ್ದಿಯಾಗಿರ್ತೀವಿ, ಹಾಗೆ ದೇಹ ಕೂಡ ತಂಪಾಗಿರುತ್ತೆ. ಸೊ ಆದಷ್ಟು ಒನ್ಸ್ ಇನ್ ಅ ವೀಕ್ ಇದನ್ನು ಮಾಡ್ಕೊತೀನಿ. ನೆಕ್ಸ್ಟಿಗೆ ನಾನು ಇದಕ್ಕೆ ಬಂದುಬಿಟ್ಟು ಒಂದು ಸಣ್ಣ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೊತಾ ಇದ್ದೀನಿ. ಈವನ್ ನೀವು ಈ ಸಲಾಡ್ಗೆ ಕುಕುಂಬರ್ನ ಆ್ಯಡ್ ಮಾಡ್ಕೊಬೋದು, ಹಾಗೆ ಕಾರ್ನ್ ಬೇಯಿಸಿಟ್ಕೊಂಡಿರುವಂಥ ಕಾರ್ನ್ ಹಾಕೊಬೋದು, ಕ್ಯಾರೆಟನ್ನು ಗ್ರೇಟ್ ಮಾಡ್ಕೊಂಡು ಹಾಕೊಬೋದು. ಸೊ ಎಷ್ಟೊಂದು ಆಪ್ಷನ್ಸ್ ಇದೆ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನು ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟಿಗೆ ಒಂದು ಚಿಕ್ಕ ಟೊಮ್ಯಾಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕೊತಾ ಇದ್ದೀವಿ. ನನಗೆ ಅಷ್ಟು ಇಷ್ಟ ಇಲ್ಲದೆ ಇರೋ ಕಾರಣ ಸ್ವಲ್ಪ ಸ್ವಲ್ಪ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಅದನ್ನು ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಬೋದು. ಹಾಗೆ ಸ್ವಲ್ಪ ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವಿನ್ನೂ ಈ ಸಲಾಡ್ನ ಎನ್ರಿಚ್ ಮಾಡ್ಕೊಬೋದು. ಲೈಕ್ ನಾನು ಹೇಳ್ದಾಗೆ ಕಾರ್ನ್, ಕುಕುಂಬರ್, ಕ್ಯಾರೆಟ್, ಹಾಗೆ ಇದನ್ನು ಕೋಸಂಬರಿ ಮಾಡೋ ರೀತಿ ಕೂಡ ಮಾಡ್ಕೊತಾರೆ. ನೀವು ಹಾಗೆ ಕೂಡ ಮಾಡ್ಕೊಬೋದು. ಹೇಗಿದ್ರೂ ಚೆನ್ನಾಗಿ ಇರುತ್ತೆ ಇದು, ತುಂಬ ಹೆಲ್ದಿಯಾಗಿರುತ್ತೆ. ನೆಕ್ಸ್ಟಿಗೆ ನಾನು ಬಂದು ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೆಲವರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾರೆ ಅಥವಾ ಖಾರ ಪೌಡರನ್ನು ಹಾಕ್ಕೊತಾರೆ, ಬಟ್ ನಾನಿಲ್ಲಿ ಪೆಪ್ಪರ್ ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದಾದ ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊತಾ ಇದ್ದೀನಿ. ಸೊ ಲಾಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಿಂಪಲ್ ಆಗಿದೆ ಈ ಸಲಾಡ್, ಹಾಗೆ ಎಷ್ಟು ಹೆಲ್ದಿ ಇದೆ ಅಂದರೆ ಸಿಕ್ಕಾಪಟ್ಟೆ ಹೆಲ್ದಿ. ನಮ್ಮ ಬಾಡಿ ಲೈಕ್ ಇವಾಗ ಸಮ್ಮರ್ ಸೀಸನ್ ಇರೋದ್ರಿಂದ ಇದು ತುಂಬ ತಂಪು ಮಾಡುತ್ತೆ ಇದನ್ನು ತಿನ್ನೋದ್ರಿಂದ. ಸೊ ಈ ಸಮ್ಮರಲ್ಲಿ ಏನೇನೋ ತಿನ್ನೋ ಬದಲು ಈ ಥರ ಒಂದು ಹೆಲ್ದಿಯಾಗಿ ಆ್ಯಂಡ್ ಟೇಸ್ಟಿ ಕೂಡ ಇದೆ. ಲೈಕ್ ಈ ಥರ ಬೋರಿಂಗಾಗಂತೂ ಇಲ್ಲ, ಇದು ತುಂಬ ಚೆನ್ನಾಗಿದೆ. ಈವನ್ ನಿಮಗೆ ಇದನ್ನು ಹಾಗೆ ತಿನ್ನೋಕ್ಕಾಗಿಲ್ಲ ಅಂದರೆ ಚಪಾತಿ ಜೊತೆ ಕೂಡ ಇದನ್ನು ಕಾಂಬಿನೇಷನ್ ಆಗಿ ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಮಿಕ್ಸ್ ಮಾಡಿ ಆಯಿತು. ನಂತರ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಇದನ್ನು ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ, ಬನ್ನಿ. Salad is looking very colourful, right? Yes, ತುಂಬ ಕಲರ್ಫುಲ್ಲಾಗಿ ಇದು ಎಷ್ಟು ಕಲರ್ಫುಲ್ ಇದೆಯೋ ಅಷ್ಟೇ ಹೆಲ್ದಿ ಕೂಡ ಇದೆ. ಸೊ ಇದನ್ನು ಮಾಡ್ಕೊಂಡು ತಿನ್ನಿ. ಕೆಲವ್ರಿಗಿರುತ್ತೆ ಲೈಕ್ ನೆನೆಸಿರೋದು ಅಷ್ಟು ಚೆನ್ನಾಗಿರುತ್ತಾ ಅಂತ, ಖಂಡಿತ ಚೆನ್ನಾಗಿರುತ್ತೆ ಇದು. ನಾನು ಹಾಗೆ ಅಂದ್ಕೊಂಡಿದ್ದೆ, ಬಟ್ ತಿಂದಮೇಲೆ ತುಂಬ ಚೆನ್ನಾಗಿತ್ತಿದು. ಸಮ್ಮರ್ ಆಗಿರೋದ್ರಿಂದ ಬಾಡಿ ಹೈಡ್ರೇಟಾಗಿ ಇಟ್ಕೊಬೇಕು ಅಂತ ಹೇಳ್ತಾರೆ. ಹಾಗೆ ಈ ಥರ ಸೋಕ್ ಮಾಡಿರುವಂಥದ್ದು ಕಾಳುಗಳು ಅಥವಾ ವಾಟರ್ ಕಂಟೆಂಟ್ ಇರುವಂಥ ಫ್ರೂಟ್ಸ್, ವೆಜಿಟೇಬಲ್ಸ್ ಇದನ್ನೆಲ್ಲ ಆದಷ್ಟು ತಿನ್ನಿ. ಸೊ ಇಂಥ ಟೈಮಲ್ಲಿ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸಮ್ಮರ್ ಇರೋದ್ರಿಂದ ಡಿಹೈಡ್ರೇಟ್ ಆಗ್ತಾ ಇರುತ್ತೆ ಬಾಡಿ. ಆದಷ್ಟು ನೀರನ್ನು ಕುಡೀರಿ. ಹಾಗೆ ಊಟದ ಜೊತೆಗೆ ಒಂದು ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ, ಸೊ that ಅದು ಕಾನ್ಸ್ಟಿಪೇಷನನ್ನು ಕಂಪ್ಲೀಟಾಗಿ ಹೋಗ್ಲಾಡ್ಸುತ್ತೆ. ಸೊ ಅದನ್ನು ನೀವು ಟ್ರೈ ಮಾಡಿ. ಎಸ್, ನಾನು ಟೇಸ್ಟ್ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. It's very healthy like. So ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿತ್ತು ಅಂತ.
ಸೊ ಗೈಸ್, ಇವತ್ತಿನ ಮಾರಲ್ ಸ್ಟೋರಿ ಏನಪ್ಪ ಅಂದರೆ, ಒಂದು ಊರಲ್ಲಿ ತಂದೆ ಮತ್ತು ನಾಲ್ಕು ಜನ ಗಂಡು ಮಕ್ಳಿರ್ತಾರೆ. ಅವ್ರ ತಂದೆಗೆ ಅವ್ರ ಮಕ್ಕಳು ಈಸಿಯಾಗಿ ಯಾವುದೇ ಒಂದು ಪರ್ಸನ್ನ ಅಥವಾ ಸಿಚುಯೇಷನ್ನ ಜಡ್ಜ್ ಮಾಡಬಾರ್ದು ಅನ್ನೋದಾಗಿರುತ್ತೆ. ಅದಕ್ಕೋಸ್ಕರ ಅವರು ನಾಲ್ಕು ಜನ ಗಂಡು ಮಕ್ಕಳಿಗೆ ಒಂದು ಟಾಸ್ಕನ್ನು ಕೊಡ್ತಾನೆ. ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಅವ್ರ ಊರಲ್ಲಿರುವಂತಹ ಪೇರ್ ಟ್ರೀ ಅಥವಾ ಪೇರಳೆ ಮರನ ಒಂದೊಂದು ಸೀಸನಲ್ಲಿ ಹೋಗಿ ನೋಡ್ಕೊಂಡು ಬರಬೇಕು ಅಂತ ಹೇಳ್ತಾನೆ. ಸೊ ಹಾಗೆ ಪ್ರತಿಯೊಬ್ಬರೂ, ಒಬ್ಬರು ಮಳೆಗಾಲದಲ್ಲಿ ಹೋದರೆ ಇನ್ನೊಬ್ಬರು ಸಮ್ಮರಲ್ಲಿ ಮತ್ತು ಸ್ಪ್ರಿಂಗ್ ವಿಂಟರ್ ಸೀಸನಲ್ಲಿ ಹೋಗಿ ನೋಡ್ಕೊಂಡು ಬರ್ತಾರೆ.
ಎಲ್ಲ ಸೀಸನ್ ಮುಗಿದ ನಂತರ ಅವ್ರ ತಂದೆ ಎಲ್ಲರನ್ನೂ ಕರೆದ್ಬಿಟ್ಟು ಕೇಳ್ತಾರೆ, ನೀವು ಏನನ್ನ ನೋಡ್ಕೊಂಡು ಬಂದ್ರಿ ಅಂತ. ಮೊದಲನೇ ಮಗ ಹೇಳ್ತಾನೆ, ನಾನು ನೋಡಿದಾಗ ಆ ಮರ ತುಂಬ ಬಾಡೋಗಿತ್ತು, ಮುರಿದೋಗಿತ್ತು, ಅದರಲ್ಲಿ ಯಾವುದೇ ರೀತಿಯ ಹೋಪ್ಸ್ ಕಾಣಿಸ್ತಾ ಇರಲಿಲ್ಲ ಅಂತ. ಎರಡನೇ ಮಗ ಹೇಳ್ತಾನೆ, ಇಲ್ಲ, ನಾನು ನೋಡಿದಾಗ ಅದರಲ್ಲಿ ಹಸಿರು ಅವಾಗ ತಾನೇ ಚಿಗುರ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಮೂರನೇ ಮಗ ಹೇಳ್ತಾನೆ, ನಾನು ನೋಡಿದಾಗ ಅದರಲ್ಲಿ ಹೂವುಗಳು ಹಣ್ಣುಗಳು ಬಿಟ್ಟಿದ್ವು, ತುಂಬ ಅಂದರೆ ಎಂದಿಗಿಂತ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ನಾಲ್ಕನೇ ಮಗ ಹೇಳ್ತಾನೆ, ನಾನು ನೋಡಿದಾಗ ಅದರಲ್ಲಿ ಮಾಗಿದ್ವು, ಹಣ್ಣುಗಳೆಲ್ಲ ತುಂಬ ಚೆನ್ನಾಗಿ ಮಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು ಅಂತ. ಸೊ ಇದರಿಂದ ಅವ್ರ ತಂದೆ ಏನು ಹೇಳಕ್ ಹೊರಡ್ತಾರೆ ಅವ್ರ ಮಕ್ಕಳಿಗೆ ಅಂದರೆ, ಹೇಗೆ ಒಂದೇ ಟ್ರೀ ಡಿಫ್ರೆಂಟ್ ಸೀಸನಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತು ಪ್ರತಿಯೊಬ್ಬರಿಗೂ, ಅದೇ ರೀತಿ ಸಿಚುಯೇಷನ್ ಅಥವಾ ಪರ್ಸನ್ ನಾವು ನೋಡಿದಾಗ ಬೇರೆ ರೀತಿ ಇರುತ್ತೆ, ಬಟ್ ಕಂಪ್ಲೀಟ್ ಓವರಾಲ್ ನೋಡಿದಾಗಲೇ ಗೊತ್ತಾಗೋದು ಅವ್ರು ಏನು ಅಂತ. ಅದಕ್ಕೋಸ್ಕರ ಯಾವುದೇ ಸಿಚುವೇಶನ್ ಅಥವಾ ಯಾವುದೇ ಪರ್ಸನ್ನನ್ನು ನಾವು ಅಷ್ಟು ಕ್ವಿಕ್ಕಾಗಿ ಜಡ್ಜ್ ಮಾಡಬಾರ್ದು ಅನ್ನೋದೇ ಈ ಕಥೆಯ ಮಾರಲ್. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋಸ್ ಜೊತೆ ಹಾಗೆ ಹೊಸ ಮಾರಲ್ ಸ್ಟೋರೀಸ್ ಜೊತೆ ಬರ್ತಾನೆ ಇರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋ ಕೆಳಗಡೆ ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಸೊ that ನನ್ನ ಹೊಸ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. Thank you so much for watching my video. Tata, bye.